ಸ್ನೇಹಿತರೆ ನಮಸ್ಕಾರ. ತುಮಕೂರು ಹೋಟ್ಲುಗಳ ಬಗ್ಗೆ ಎಲ್ಲ ಫೇಸ್ಬುಕ್ಕಲ್ಲಿ ಭಾಳಷ್ಟು ಪೋಸ್ಟ್ಗಳು ಹಾಕಿದ್ದೆ, ಸಾಕಷ್ಟು ಪ್ರತಿಕ್ರಿಯೆಗಳು ಬಂದಿತ್ತು. ಇವಾಗ ನಾನು ತುಮಕೂರಿನ ಹಿರಿಯ ವ್ಯಕ್ತಿಯಾದ ಸ್ವದೇಶಿ ವಿಶ್ವಣ್ಣ, ಸ್ವದೇಶಿ ಭಂಡಾರ ಚಿಕ್ಕಪೇಟೆ ಅವರ ಒಂದು ಸಂದರ್ಶನ ತಗೊಳಕ್ಕೆ ಬಂದಿದ್ದೀನಿ. ತುಮಕೂರಿನ ಹೋಟೆಲ್ ಇತಿಹಾಸ ಮತ್ತು ಅವರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಲಿದ್ದಾರೆ. ಸೊ ಬನ್ನಿ ಅವರನ್ನು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ
ಸ್ನೇಹಿತರೆ, ನನ್ನ ಜೊತೆ ಸ್ವದೇಶಿ ವಿಶ್ವಣ್ಣ ಸರ್ ಇದ್ದಾರೆ. ಸೊ ಅವರು ತುಮಕೂರಿನ ಹೋಟೆಲ್ಗಳ ಬಗ್ಗೆ, ಹಳೆಯ ಹೋಟೆಲ್ಗಳ ಬಗ್ಗೆ, ಈಗ ಸಾಕಷ್ಟು ಹೋಟ್ಲುಗಳಿಲ್ಲ, ಅದ್ರ ಬಗ್ಗೆ ಮಾತಾಡ್ತಾರೆ. ಸರ್, ನೀವು ಕಂಡಂಗೆ ತುಮಕೂರಲ್ಲಿ ಮೊದಲು ಹೋಟ್ಲು ಶುರುವಾಗಿದ್ದು ಎಲ್ಲಿ?
ಸರ್, ನೀವು ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಿ. ಆ್ಯಕ್ಚುಲಿ ನಿಮ್ಮ ಇದನ್ನು ನೋಡ್ತಾ ಇರ್ತೀನಿ ನಾನು, ತುಂಬ ತುಮಕೂರಿನ ಇತ್ತೀಚಿನ ಹೋಟೆಲ್ಗಳನ್ನೆಲ್ಲ ತಾವು ಪರಿಚಯಿಸ್ತಾ ಇದ್ದೀರಿ, ತುಂಬ ಬಹಳ ಸಂತೋಷ ಆಗುತ್ತೆ. ಆದರೆ ತುಮಕೂರಿನ ಹೋಟೆಲ್ಗಳೇ ಬೇರೆ ಇತ್ತು, ಈಗ ಹೋಟೆಲ್ಗಳೆಲ್ಲ ದರ್ಶಿನಿಗಳ ರೀತಿಯಲ್ಲೇ ಇದ್ದಾವೆ. ಆಗ ಹೋಟೆಲ್ಗಳಂದರೆ ಅದೊಂದು ರೀತಿಯಲ್ಲೇ ಮನೆಯ ವಾತಾವರಣ ಇತ್ತು ನಾವು ಕಂಡಾಗೆ. ಅಂತಹದೇ ಹೋಟೆಲ್ಗಳು ಇಲ್ಲಿ ತುಮಕೂರಲ್ಲಿ ನಿರ್ಮಾಣ ಆಗಿತ್ತು. ಪ್ರಮುಖವಾಗಿ ನಾನು ಕಂಡ ಕಾಲಘಟ್ಟದಲ್ಲಿ ಹೇಳಬೇಕು ಅಂದರೆ ತುಮಕೂರು ಕೆಲವು ಪೇಟೆಗಳಿಂದ ಗುರುತಿಸ್ಕೋತಾ ಇತ್ತು. ಒಂದು ಚಿಕ್ಕಪೇಟೆ ಅನ್ನೋದು ಪ್ರಮುಖ ಭಾಗ, ಹೊರಪೇಟೆ ಅನ್ನೋದು ಎರಡನೇ ಭಾಗ, ಮಂಡಿಪೇಟೆ ಅನ್ನೋದು ವ್ಯಾಪಾರಸ್ಥರ ಒಂದು ವ್ಯಾ ಭಾಗ, ಇನ್ನು ಸೋಮೇಶ್ವರ ಬಡಾವಣೆ. ಈ ರೀತಿ ಇಷ್ಟೇ ಇದ್ದದ್ದು. ಇನ್ನು ವಿಶೇಷ ಮನೆಗಳಿತ್ತು ಅಂತ ಹೇಳ್ಬೋದು. ವ್ಯಾವಹಾರಿಕವಾಗಿದ್ದದ್ದು ಇಷ್ಟೇ. ಇಲ್ಲಿ ಪ್ರಮುಖವಾಗಿ ಚಿಕ್ಕಪೇಟೆ ಭಾಗ ಬಹಳ ಫೇಮಸ್ಸು. ತುಮಕೂರಿಗೆ ಚಿಕ್ಕಪೇಟೆ, ಮಂಡಿಪೇಟೆ ಎಲ್ಲ ಹೊಂದ್ಕೊಂಡಿದ್ದಂಥ ಒಂದು ವಾತಾವರಣ. ಇಲ್ಲಿ ಹೆಚ್ಚು ವ್ಯವಹಾರ ಪ್ರತಿಯೊಂದು ಇದ್ದಿದ್ದರಿಂದ ಇಲ್ಲೇ ಪ್ರಮುಖ ಕೇಂದ್ರವಾಗಿತ್ತು. ಆಗ ಮಾಡ್ರನ್ ಹೋಟೆಲ್ ಅಂತ ಹೇಳಿ ಒಂದು ಹೆಬ್ಬಾರ್ ಕುಟುಂಬದ ಒಂದು ಹಳೆಯ ಹೋಟೆಲ್, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರು ಭಾಗದಲ್ಲಿರುವಂಥ ದೊಡ್ಡ ಬಿಲ್ಡಿಂಗು. ಈಗಲೂ ಆ ಬಿಲ್ಡಿಂಗ್ ಹಾಗೇ ಇದೆ. ಅದರ ಮಧ್ಯದಲ್ಲಿ ಪಾಂಡುರಂಗ ನಗರಕ್ಕೆ ಹೋಗುವಂಥ ರಸ್ತೆ, ಅದರ ಪಕ್ಕದಲ್ಲಿ ಬೆಂಗಳೂರು ಗಜಾನನ ಹೋಟೆಲ್. ಈ ಎರಡು ಸುಪ್ರಸಿದ್ಧ ತುಮಕೂರಿಗಿದ್ದಂಥ ಹೋಟೆಲ್ಗಳು. ಮಾಡ್ರನ್ ಹೋಟೆಲಲ್ಲಿ ವಸತಿಯೂ ಇತ್ತು, ವಿಶೇಷ ಟಿಫನ್ ಮತ್ತು ಊಟ ಇತ್ಯಾದಿಗಳೆಲ್ಲ ಬಹಳ ಬಹಳ ಚೆನ್ನಾಗಿ ಮತ್ತು ಸದಾ ಗಿಜಿಗಿಡುತ್ತ ತುಂಬಿಡ ಇರುವಂಥ ವಾತಾವರಣ ಇದ್ದ ಹೋಟೆಲ್ಗಳಿದು. ನಂತರ ಹೆಚ್ಚು ಪ್ರಸಿದ್ಧ ಮಾನಕ್ಕೆ ಬಂದದ್ದು ಜಯಣ್ಣವ್ರ ಹೋಟೆಲ್, ಹೆಲ್ತ್ ಕ್ಯಾಂಟೀನ್ ಅಂತ ಹೇಳಿ, ಏನು ಬಸ್ ಸ್ಟ್ಯಾಂಡ್ ಭಾಗದಲ್ಲಿ ದೋಸೆಗೆ ಫೇಮಸ್ ಅದು.
ಹಾಂ ಹಾಂ
ಒಂದು ದೊಡ್ಡ ದೋಸೆಯನ್ನು ಮಾಡ್ತಾಯಿದ್ರು, ಪೇಪರ್ ದೋಸೆ ಅಂತಲೇ ಮಾಡ್ತಾಯಿದ್ರು, ಅಷ್ಟು ಫೇಮಸ್ಸು. ಅಲ್ಲಿ ಮಲ್ಲಣ್ಣವರು ಅಂತ ಅದರ ನಿಭಾಯಿಸ್ತಾಯಿದ್ರು ಆ ಹೋಟೆಲನ್ನು, ಹೆಲ್ತ್ ಕ್ಯಾಂಟೀನನ್ನು ಮಲ್ಲಣ್ಣವರು ಅನ್ನೋರು ನಿಭಾಯಿಸ್ತಾಯಿದ್ರು.
ಅವರ ಮಕ್ಕಳು ಒಬ್ಬರು ಹೆಣ್ಣುಮಕ್ಕಳು, ಮೂರು ಜನ ಮಕ್ಕಳು. ಒಬ್ಬರು ರತ್ನಕಲಾ ಅಂತ ಹೇಳಿ ಹೈಕೋರ್ಟ್ ಜಡ್ಜ್ ಆಗಿ ರಿಟೈರ್ ಆದರು. ಇನ್ನೊಬ್ಬರು ಶಶಿಕಲಾ ಅಂತ ಹೇಳಿ ಅವರು ಅಮೆರಿಕದಲ್ಲಿದ್ದಾರೆ. ಮೂರನೇ ಮಗಳು ಬಂದು ಈಗ ಸಿದ್ಧಗಂಗಾ ಹಾಸ್ಪಿಟ್ಲಲ್ಲಿ ಫೇಮಸ್ ಕಾರ್ಡಿಯಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ
ಸೊ ಅವತ್ತಿನ ಕಾಲಕ್ಕೆ ಇದು ಅತ್ಯಂತ ಪ್ರಸಿದ್ಧವಾದಂಥ ಹೋಟೆಲ್ಗಳು. ಈ ಹೋಟೆಲ್ಗಳಿಗೆ ಕ್ರಿ ಕಿರೀಟಪ್ರಾಯವಾಗಿದ್ದಂಥದ್ದು ವಾಸಣ್ಣವ್ರ ಹೋಟೆಲ್ ಅಂತ ಹೇಳಿ ಹೊರಪೇಟೆ ಸರ್ಕಲಲ್ಲಿ ಉಡುಪಿ ಕೃಷ್ಣ ಭವನ್ ಅಂತ ಇತ್ತು.
ಹಾಂ
ಅವರು ಅವತ್ತಿನ ಕಾಲಕ್ಕೆ ಈ ಹೋಟೆಲ್ ಉದ್ಯಮ ಮಾಡೋರ್ನೆಲ್ಲ ಒಂದುಗೂಡಿಸಿ ಸಂಘಟನೆಯನ್ನು ಮಾಡಿ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಅಂದರೆ ಹೋಟೆಲ್ ಮಾಲೀಕರ ಒಂದು ಸಮಾವೇಶವನ್ನು ತುಮಕೂರು ನಗರದಲ್ಲಿ ಮಾಡಿದರು. ಆ ಸಮಯಕ್ಕಾಗಲೇ ನಮ್ಮ ಸಾವಿರದ ಒಂಬೈನೂರ ಎಂಬತ್ತಕ್ಕಿಂತ ಹಿಂದೆ, ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಹಿಂದಿಂದೆ ಹೆಚ್ಚು ಕಡಿಮೆ ನಾನು ಹೇಳ್ತಾ ಇರುವಂಥ ಎಲ್ಲ ವಿಷಯಗಳು.
ಸುಮಾರು ಯಾವ ವರ್ಷ ಇರ್ಬೋದು ಸರ್ ಅದು? ಹಿಂದೆ. ಓಕೆ ಓಕೆ ಓಕೆ
ಅಷ್ಟೊತ್ತಿಗಾಗಲೇ ನಮಗೆ ನಂಜುಂಡೇಶ್ವರ ಹೋಟೆಲ್ ಪ್ರಾರಂಭ ಆಗಿತ್ತು.
okay ಓಕೆ
ಆಮೇಲೆ ಕಪಾಲಿ ಹೋಟೆಲ್ ಲಾಡ್ಜ್ ಇತ್ತು, ವುಡ್ಲ್ಯಾಂಡ್ಸ್ ಹೋಟೆಲ್ ಇತ್ತು.
ಓಕೆ ಓಕೆ
ಇವೆಲ್ಲ ತುಂಬ ಹೆಸರುವಾಸಿಯಾದಂಥ ಹೋಟೆಲ್ಗಳು. ಅವರ ಅವರದೇ ಆಹಾರ ತಿನಿಸುಗಳಿಗೆ ತುಂಬ ಫೇಮಸ್ ಆಗಿತ್ತು.
ಓಕೆ
ಆ ಈ ರೀ ಈಗ ನಾವು ನೋಡ್ತಾ ಇರುವಂಥ ದರ್ಶಿನಿ ಅಂತ ಹೋಟೆಲ್ಗಳ ಹೆಸರು ಹೇಳೋದಾದರೆ, ಅವತ್ತಿನ ರೆಡ್ ಕ್ರಾಸ್ ಬಿಲ್ಡಿಂಗ್ನ ಕಾರ್ನರಲ್ಲಿ ಕೀರ್ತಿ ಸ್ಟೋರ್ ಅಂತ ಹೇಳಿ ಒಂದು ಹೋಟೆಲ್, ಒಂದು ದರ್ಶಿನಿ ಇತ್ತು. ಅಲ್ಲಿ ಜ್ಯೂಸ್ಗಳು, ಬಿಸಿ ಹಾಲು, ಬಾದಾಮಿ ಹಾಲು, ಈ ಥರದ್ದೆಲ್ಲ ಬಹಳ ರಶ್ ಇರ್ತಾಯಿತ್ತು.
okay ಹಾಂ, ಬಾ ಬಿಸಿ ಬಾದಾಮಿ ಎಲ್ಲ. ಓಕೆ.
ಆಮೇಲೆ ಇನ್ನೂ ಕೆಲವು ಹೋಟೆಲ್ಗಳಿತ್ತು. ಉದಾಹರಣೆಗೆ ಎನ್ ಸಿ ಸಿ ಕ್ಯಾಡೆಟ್ಸ್ಗಳಿಗೆ ಬೆಳಿಗ್ಗೆ ಉಪಹಾರ ಕೊಡಲಿಕ್ಕೋಸ್ಕರನೇ ಇದ್ದಂಥ ಕೆಲವು ಹೋಟೆಲ್ಗಳಿತ್ತು.
ಹಾಂ ಹಾಂ
ಅದು ಕಲ್ಯಾಣ್ ಕೆಫೆ ಅಂತ ಹೇಳಿ ಇವತ್ತಿನ ಎಸ್ ಬಿ ಐ ಏನಿದೆ, ಪ್ರಮುಖ ಎಸ್ ಬಿ ಐ, ಅದರ ಎದುರು ಭಾಗದಲ್ಲಿತ್ತು.
ಓಕೆ.
ಇವತ್ತಲ್ಲಿ ಪೆಟ್ರೋಲ್ ಬಂಕ್ ಏನೋ ಇದೆ, ಆ ಜಾಗದಲ್ಲಿ ಇತ್ತು ಕಲ್ಯಾಣ ಕೆಫೆ ಅಂತ ಹೇಳಿ, ಲಂಚ್ ಹೋಮ್ ಅಂತ ಹೇಳಿ.
ಹಾಂ ಓಕೆ ಓಕೆ. ಹಾಂ ಹಾಂ
ಆಮೇಲೆ ಮನ್ ವಿದ್ಯಾರ್ಥಿ ಭವನ್ ಅಂತ ಇತ್ತು ಮಂಡಿ ಎಮ್ ಜಿ ರೋಡಲ್ಲಿ.
ಹಾಂ ಹಾಂ
ಆಮೇಲೆ ಕೃಷ್ಣ ಭವನ್, ಕೃಷ್ಣ ಲಂಚ್ ಹೋಮ್ ಅಂತ ಇತ್ತು. ಹೀಗೆ ಅಲ್ಲಿ ಕೆಲವು ಹೋಟೆಲ್ಗಳು ವಿದ್ಯಾರ್ಥಿಗಳಿಗೋಸ್ಕರನೇ ಇದ್ದಂಥ ಪ್ರಸಾದ್ ಹೋಟೆಲ್ ಪಕ್ಕದಲ್ಲೇ ಈ ಇದು ಎರಡು ಇತ್ತು ಅಕ್ಕಪಕ್ಕದಲ್ಲಿ.
ಹೋಟೆಲ್ ಪ್ರ ಪ್ರಸಾದ್ ಹೋಟೆಲ್ಲು ತುಂಬ ಫೇಮಸ್ ಅಂತ. ಓಕೆ ಓಕೆ
ಸೊ ಇದೆಲ್ಲ ತುಂಬ ಪ್ರಸಿದ್ಧವಾದಂಥ ಹೋಟೆಲ್ಗಳು ಅವತ್ತು ವಿದ್ಯಾರ್ಥಿಗಳಿಗೆ ಆಹಾರ ಇತ್ಯಾದಿಗಳಿಗೆ ಇದ್ದಂಥ ಹೋಟೆಲ್ಗಳು.
ಓಕೆ.
ಇನ್ನು ಮಂಡಿಪೇಟೆನಲ್ಲಿ ಬಂದರೆ ಇಲ್ಲಿ ತುಂಬ ಪುಟ್ಟರಾಯರ ಹೋಟೆಲ್ ಇರ್ಬೋದು. ಆಮೇಲೆ ಆಗಲೇ ಮರವು ಬರ್ತಾ ಇದೆ, ಪುಟ್ಟೂರಾಯರ ಹೋಟೆಲ್ ಜೊತೆಗೆ ಚಿಕ್ಕವೀರಯ್ಯನವ್ರ ಹೋಟೆಲ್ ಅಂತ ಇತ್ತು.
ಹಾಂ ಓಕೆ.
ಆಮೇಲೆ ಕಮಲಮ್ಮನವರು ಅಂತ ಒಬ್ಬರು ಲೇಡಿ, ಇಲ್ಲಿ ಹೋಟೆಲ್ ಸ್ಟ್ರೀಟ್ ಅಂತಲೇ ಒಂದಿದೆ, ಸುಮಾರು ಒಂದು ಹತ್ತು ಹನ್ನೆರಡು ಹೋಟೆಲ್ ತನಕ ಆ ಸ್ಟ್ರೀಟಲ್ಲಿತ್ತು.
ಹಾಂ ಹಾಂ ಹೌದು, ನಾನು ಫೋಟೋ ಹಾಕಿದ್ದೆ, ಅಲ್ಲಿ ಯಾವ ಹೋಟೆಲ್ಗಳು ಇಲ್ಲ ಇವಾಗ.
ಈಗ ಯಾವುದು ಹೋಟೆಲ್ಗಳಿಲ್ಲ, ಯಾಕೆಂದರೆ ಎಲ್ಲ ಡೆಮಾಲಿಷ್ ಮಾಡಿ ಬೇರೆ ವ್ಯವಹಾರಿಕ ಆಗಿದೆ.
ಹಾಂ
ಅದು ಇವತ್ತಿಗೂ ಹೋಟೆಲ್ ಸ್ಟ್ರೀಟ್ ಅಂತಲೇ ಉಳ್ಕೊಂಡಿದೆ ಪುಣ್ಯಕ್ಕೆ.
ಹಾಂ ಹಾಂ
ಅಲ್ಲಿ ಸಾಕಷ್ಟು ಹೋಟೆಲ್ಗಳಿತ್ತು. ಆ ಹೋಟೆಲಿನ ಕೊನೆ ಹಂಚಿಗೆ ಒಂದು ಮಾಂಸಾಹಾರವನ್ನು ಮಾರ ಮಾಡುವಂಥ ಹೋಟೆಲ್ ಸಹಿತ ಇತ್ತು.
ಓಕೆ.
ಇವತ್ತಿಗೂ ಅದು ತುಂಬ ಫೇಮಸ್ ಇದೆ. ಆ ಕ್ರಿಶ್ಚಿಯನ್ ಸ್ಟ್ರೀಟ್ಗೆ ಹೊಂದ್ಕೊಂಡು ಈ ನೀಲ್ಕೋಸ್ ಕಾಫಿಯ ಹಿಂಭಾಗಕ್ಕೆ ಬರುತ್ತದೆ, ಹಿಂಬದಿಗೆ ಅಲ್ಲಿದೆ.
ಹೌದು ಹೌದು, ಅಲ್ಲಿ ಹಾಂ, ಅಲ್ಲಿ ಯಾವುದೋ ಒಂದು ಹೋಟೆಲ್ ತುಂಬ ಫೇಮಸ್ ಇದೆ ಅಂತ ಹೇಳಿ.
ಇವತ್ತಿಗೂ ಅದು ಹಾಗೆ ನಡೀತಾ ಇದೆ. ಈ ಥರ ಸ ಹಾಂ ಇರಬೇಕು.
ಹಾಂ, ಗಫಾರ್ ಹೋಟೆಲ್ ಅಂತ. ಹಾಂ
ಈ ಥರ ಸಾಕಷ್ಟು ತುಮಕೂರಿನ ಇದು. ಮತ್ತು ತುಮಕೂರಿನಲ್ಲಿ ಹೋಟೆಲ್ ಉದ್ಯಮ ನನಗೆ ತಿಳಿದಂಗೆ ಪ್ರಾರಂಭ ಆಗಿದ್ದು ಅದೊಂದು ಉಪಚಾರ ಮಾಡೋದಕ್ಕೆ, ಅತಿಥಿಗಳಿಗೆ ಉಪಚಾರ ಮಾಡೋ ರೀತಿಯಲ್ಲಿ ಹೋಟೆಲ್ಗಳ ಪ್ರಾರಂಭ ಮಾಡಿದ್ರು ಅನಿಸುತ್ತೆ.
ಹಾಂ ಹಾಂ ಓಕೆ
ತುಮಕೂರು ನಗರಕ್ಕೆ ಅನೇಕ ನಾಟಕ ಕಂಪನಿಗಳು ಬರ್ತಾ ಇತ್ತು.
ಓಕೆ
ಆ ನಾಟಕ ಕಂಪನಿಗಳು ಪಾಪ ಆಹಾರಕ್ಕೂ ಕೊರತೆ ಆಗಿ ಉಪವಾಸ ಮಲಗ್ತದ್ದ ದಿನಗಳು ಇತ್ತು. ಆ ಸಮಯದಲ್ಲಿ ಈ ಹೋಟೆಲ್ ಮಾಲೀಕರುಗಳು ಅವ್ರಿಗೆ ಉಚಿತ ಊಟವನ್ನು ಹಾಕ್ತಾಯಿದ್ರು, ಕರ್ಕೊಂಡು ಬಂದು.
ಓಕೆ ಓಕೆ ಹಾಂ
ಅವರಿಂದ ಹಣ ನಿರೀಕ್ಷೆ ಮಾಡ್ತಿರ್ಲಿಲ್ಲ, ಹಣ ಇದ್ದರೆ ಕೊಡ್ತಾಯಿದ್ರು, ಇಲ್ಲ ಊಟ ಮಾಡಿಕೊಂಡು.
ಓಕೆ
ತುಮಕೂರಿನ ಒಂದು ಆ ದಾಸೋಹ ಸಂಸ್ಕೃತಿ ಅಂತ ಏನು ಕರಿತೀವಿ, ಅದು ನಿಜಕ್ಕೂ ಹೋಟೆಲ್ ಸಂಸ್ಕೃತಿಯ ಜೊತೆಯಲ್ಲಿ ಬಹಳ ಹೊಂದಿಕೆ ಆಗಿತ್ತು. ಉತ್ತಮ ಆಹಾರವನ್ನು ನಾನು ಇವತ್ತು ನಿರೀಕ್ಷೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅದನ್ನು.
ಹಾಂ ಹಾಂ
ಯಾಕೆಂದರೆ ಅದು ಹೇಗೆ ಹೇಳಬೇಕು ಅಂತ ಅರ್ಥ ಆಗೋದಿಲ್ಲ. ಯಾಕೆಂದರೆ ಇದು ಉದ್ಯಮವಾಗಿ ಮತ್ತು ಲಾಭಕ್ಕೆ ಅಂಟಿಕೊಂಡು ಶುರುವಾದಂಥ ಆಗಿರೋದ್ರಿಂದ ಅದೊಂದು ಸಮಸ್ಯೆ ಆಗಿರಬಹುದು.
ಓಕೆ
ಉತ್ತಮ ಆಹಾರವನ್ನು ನೀಡ್ತಾ ಇದ್ದಂಥ ತುಮಕೂರು ನನಗೆ ಆ ಕಲ್ಪನೆ ಇದೆ. ಆಮೇಲೆ ಕೈಲಾಸ್ ಭವನ್ ಅಂತ ಹೇಳಿ ಒಂದು ಚಿಕ್ಕಪೇಟೆನಲ್ಲಿ ಹೋಟೆಲ್ ಇತ್ತು.
ಹಾಂ
ಸಾದಾ ದೋಸೆಗೆ ತುಂಬ ಫೇಮಸ್.
ಓಕೆ
ಈ ಥರ ಸಾದಾ ದೋಸೆ ಇಡ್ಲಿಗೆ ಮತ್ತು ತಟ್ಟೆ ಇಡ್ಲಿಗೆ ತುಂಬ ಫೇಮಸ್ಸು. ಮನೆ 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 ಮನೆಗಳಲ್ಲೂ ಸುಮಾರು ಒಂದೊಂದು ಬೀದಿಯಲ್ಲೂ ನಾಲ್ಕಾರು ಹೋಟೆಲ್ಗಳಿತ್ತು. ಮನೆಯಲ್ಲೇ ಮಾಡಿದರೂ ಉತ್ತಮವಾದ ಇಡ್ಲಿ ಹೋಟೆಲ್ಗಳು.
ಓಕೆ
ಒಬ್ಬರು ನರಸಿಂಹಮೂರ್ತಿ ಅಂತ ಹೇಳಿ ಒಬ್ಬರು ಹೋಟೆಲ್ ಪ್ರಾರಂಭ ಮಾಡಿದರು ಗಂಗಾಧರೇಶ್ವರ ದೇವಸ್ಥಾನದ ಎದುರು ಭಾಗದಲ್ಲಿ. ಇವತ್ತು ಆ ಕಟ್ಟಡಗಳೇ ಇಲ್ಲ.
ಓಕೆ ಹಾಂ
ಆ ಬೆಳಗಿನ ಉಪಹಾರ ಮತ್ತು ಕಾಫಿ ಟೀಗೆ ತುಂಬ ಫೇಮಸ್ ಹೋಟೆಲ್ ಅದು.
ಓಕೆ
ಅಲ್ಲಿ ಕೆಲಸ ಮಾಡಿದಂಥ ಅನೇಕ ತರುಣರು ಇವತ್ತು ಹೋಟೆಲ್ ಉದ್ಯಮದಲ್ಲಿ ನಿಷ್ಣಾತರಿದ್ದಾರೆ ತುಮಕೂರಲ್ಲಿ.
ಹಾಂ ಹಾಂ ಹಾಂ
ಈ ಈ ರೀತಿ ತುಂಬ ಹೋಟೆಲ್ಗಳ ನೆರಳಲ್ಲಿ ಬೆಳೆದಂಥವರು ಹೋಟೆಲ್ಗಳು ತುಂಬ ಇದ್ದಾವೆ.
ಓಕೆ
ಆಮೇಲೆ ಇನ್ನು ಕೆಲವು ಹೋಟೆಲ್ಗಳ ಮಾಲೀಕರ ಮಕ್ಕಳು ಮೊಮ್ಮಕ್ಕಳು ಅದೇ ಉದ್ಯಮವನ್ನು ತುಮಕೂರು ನಗರದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮಗೆ ಉದಾಹರಣೆ ಪ್ರಸಾದ್ ಹೋಟೆಲ್ ಇರ್ಬೋದು.
ಓಕೆ ಹಾಂ
ಇವೆಲ್ಲ ಪುರಾತನ. ಈಗ ಉದಾಹರಣೆಗೆ ದ್ವಾರಕಾ ಹೋಟೆಲ್ ಸಹಿತ ಬೆಂಗಳೂರು ಗಜಾನನ ಹೋಟೆಲನ್ನು ಕ್ಲೋಸ್ ಮಾಡಿ ಪ್ರಾರಂಭ ಮಾಡಿದ್ದು ದ್ವಾರಕಾ ಹೋಟೆಲ್.
ಹಾಂ ಹಾಂ ಹಾಂ
ಆಗ ನಮ್ಮ ಏನು ಹೆಸರು ಅವ್ರದ್ದು, ದ್ವಾರಕಾ ಹೋಟೆಲ್ ಮಾಲೀಕರ ಹೆಸರು ಹೇಳಿದೆ, ಈ ಈಗ ಅವ್ರ ಮಗ ಹರ್ಷ ನೋಡ್ಕೋತಾ ಇದ್ದಾರೆ ದ್ವಾರಕಾ ಹೋಟೆಲ್ನ.
ಹಾಂ ಓಕೆ ಓಕೆ ಹಾಂ
ಅವ್ರ ತಂದೆ ಹೆಸರು ನೆನಪಾಗ್ತಿಲ್ಲ, ನೆನಪು ಹರ್ತು.
ಆಯ್ತು ಸರ್. ಹಾಂ
ಅವರು ಉದ್ಯಮವನ್ನು ದ್ವಾರಕಾ ಹೋಟೆಲ್ ಪ್ರಾರಂಭ ಮಾಡಿದರು. ದ್ವಾರಕಾ ಹೋಟೆಲ್ ನಂತರ ಹರ್ಷ ಭವನ್ ಅಂತ ಹೇಳಿ ಅವ್ರ ಮಕ್ಕಳ ಹೆಸರಲ್ಲೇ
ಓಕೆ
ಯಾವುದು ಈಗ ಈಗೇನು ಅಶೋಕ ಹೋಟೆಲ್ ಇದೆ ಆ ಜಾಗದಲ್ಲಿ, ಅದು ಮುಂಚೆ ನಾಟಕವೇ ನಡೀತಾ ಇದ್ದಂಥ ಗುಬ್ಬಿ ವೀರಣ್ಣವ್ರ ಕಂಪ್ನಿ ಇರ್ಬೋದು, ಮಾಸ್ಟರ್ ವೀರಣ್ಣನವ್ರ ಕಂಪ್ನಿ ನಡೀತಾ ಇದ್ದಂಥ ಜಾಗ ಅದು.
ಹಾಂ ಹಾಂ
ಇವತ್ತಿನ ಹಳೆ ಬಸ್ ಸ್ಟ್ಯಾಂಡ್ ಎದುರು ಭಾಗದ ಹೋಟೆಲ್ ಅಶೋಕ ಇರೋ ಭಾಗ, ಅಲ್ಲಿ ಹರ್ಷ ಬ ಹೋಟೆಲ್ ಹರ್ಷ ಅಂತ ಹೇಳಿ, ಹರ್ಷ ಮಹಲ್ ಅಂತ ಹೇಳಿ ಪ್ರಾರಂಭ ಮಾಡಿದರು.
ಓಕೆ. ಹರ್ಷ ಮಹಲ್ ಅಂತನಾ? ಹಾಂ. ಓಕೆ
ಸೊ ನಂತರ ಹೀಗೆ ಆಮೇಲೆ ಮತ್ತೆ ದ್ವಾರಕಾ ಅಂತಲೇ ಬಿ ಎಚ್ ರೋಡಲ್ಲಿ ಕೆ ಇ ಬಿ ಎದುರುಗಡೆ ಮಾಡಿದರು.
ಓಕೆ
ಅದೇ ಅವ್ರದ್ದೇ ಆದಂಥ ಅದು. ಇನ್ನು ಸೋಮೇಶ್ವರ ಭವನ್, ಸೋಮೇಶ್ವರ ನಗರದಲ್ಲೂ ಕೆಲವು ಹೋಟೆಲ್ಗಳು ತುಂಬ ಫೇಮಸ್ ಇದ್ದಾವೆ.
ಓಕೆ
ಆ ಊಟ ತಿಂಡಿ ಇತ್ಯಾದಿಗಳಿಗೆ ಸಾಕಷ್ಟು ಆಹಾರದ ವಿಷಯದಲ್ಲಿ ತುಮಕೂರಂದರೆ ತಟ್ಟೆ ಇಡ್ಲಿ ಮತ್ತು ಚಿತ್ರಾನ್ನ, ವಡೆ, ಇದಕ್ಕೊಂದು ಅದು ಇನ್ನೊಂದು ಎರಡು ಮೂರು ಹೇಳ್ಬಿಡ್ತೀನಿ ಯಾವ್ದಾದ್ರು ಅಂತ.
ಓಕೆ sir. ಹಾಂ, ಹೇಳಿ ಹೇಳಿ.
ಆಮೇಲೆ ರಾಜ ರಾಜಣ್ಣ ಅಂತ ಹೇಳಿ ಒಬ್ಬರು ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿದವರು. ಅವ್ರ ಮಗ ಇವತ್ತು ಗಣೇಶ ಭವನ್ ಅಂತ ಹೇಳಿ ಚಿಕ್ಕಪೇಟೆನಲ್ಲಿ ತುಂಬ ಫೇಮಸ್ಸು.
ಹಾಂ ಹಾಂ
ಅವ್ರ ತಂದೆ ರಾಜಣ್ಣವರು ಅವತ್ತು ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿದರು.
ಓಕೆ.
ತುಂಬ ಬಡತನದಲ್ಲಿ ಅವತ್ತಿನ ದಿನಗಳಲ್ಲಿ ಎಷ್ಟೋ ಬಡವರಿಗೆ ಆಹಾರ ನೀಡಿದಂಥ ಪುಣ್ಯಾತ್ಮ.
ಹಾಂ,
ಅವ್ರ ಮಗ ಇವತ್ತು ಗಣೇಶ ಹೋಟೆಲ್ ಅಂತ ಹೇಳಿ ಒಳ್ಳೆ ಊಟ ನೀಡುವಂಥ ಹಾಂ ನಡೀತಾ ಇದ್ದಾರೆ.
ಈ ಕಾರ್ನರ್ ಇರೋದು. ಹಾಂ ಹಾಂ, ಗಣೇಶ ಹೋಟೆಲ್. ಹಾಂ, ಹೌದು.
ಹೀಗೆ ತುಮಕೂರಿನಲ್ಲಿ ಹೇಳ್ತಾ ಹೋದರೆ ಬೇಕಾದಷ್ಟು. ಇನ್ನೊಂದು ಅಲ್ಲೇ ಚಿಕ್ಕಪೇಟೆನಲ್ಲೇ ಒಂದು ಅನ್ನಪೂರ್ಣೇಶ್ವರಿ ಭವನ್ ಅಂತ ಆಗಿದೆ.
ಹಾಂ
ಅದು ಸಹಿತ ಒಂದು ಮೂರ್ನಾಲ್ಕು ಜನ ಸ್ನೇಹಿತರು ಸೇರ್ಕೊಂಡು ಪ್ರಾರಂಭ ಮಾಡಿದರು. ಆಮೇಲೆ ಎಚ್ ಆರ್ ಕಾಂಡಿಮೆಂಟ್ಸ್ ಅಂತ ಹೇಳಿ ಶುರು ಮಾಡಿದಂಥದ್ದು ಹೋಟೆಲ್ ಆಗಿ ಪರಿವರ್ತನೆ ಆಗಿ ಬಾವಿಕಟ್ಟೆ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಅದು ಸಹಿತ ಉತ್ತಮ ಆಹಾರ ನೀಡ್ತಾ ಇದ್ದಂತಹ ಒಂದು ಹೋಟೆಲ್ಲು.
ಹಾಂ
ಹೀಗೆ ತುಮಕೂರು ಅಂದರೆ ಹೋಟೆಲ್ ಉದ್ಯಮಕ್ಕೆ ತುಂಬ ಸಮೀಪವಾಗಿ, ತುಮಕೂರು ಬೇರೆ ಹೋಟೆಲ್ ಉದ್ಯಮ ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಅತ್ಯಂತ ಒಳ್ಳೊಳ್ಳೆ ಹೋಟೆಲ್ ಉದ್ಯಮಗಳನ್ನ ನೀಡಿದೆ. ನಮ್ಮ ನಂಜುಂಡೇಶ್ವರ ಹೋಟೆಲ್ ಮಾಲೀಕರಾದ ಮಹದೇವಯ್ಯನವರು ಸಹಿತ ಸುಪ್ರಸಿದ್ಧರು ಆ ವಿಷಯದಲ್ಲಿ.
ಹಾಂ, ಹೌದು
ಮತ್ತು ಕೊಡುಗೈ ದಾನಿಗಳು, ಅವ್ರು ಯಾರಿಗೂ ಅವರು ಬರೀ ಕೈನಲ್ಲಿ ಕಳಿಸಿದ್ದನ್ನು ನಾನು ಕಂಡಿಲ್ಲ.
ಹೌದು. ಹಾಂ ಹಾಂ
ಹಾಗೆ ವೆಂಕಟಾಚಲ, ಆಗಲೇ ನೋಡಿ ಹೆಸರು ನೆನಪು ಬಂತು, ವೆಂಕಟಾಚಲ ಅವರು ದ್ವಾರಕಾ ಹೋಟೆಲ್ನ ದ್ವಾರಕಾ ಹೋಟೆಲ್ ಮಾಲೀಕರು.
ಹಾಂ, ದ್ವಾಪ ದ್ವಾರಕಾ ಹೋಟೆಲ್.
ಅದು ಮುಂಚೆ ಬೆಂಗಳೂರು ಗಜಾನನ ಭವನ್ ಅಂತ ಇತ್ತು, ಅದರ ಮಾಲೀಕರು ಅವರು ಅಷ್ಟೇ ಕೊಡುಗೈ ದಾನಿಗಳು.
ಹಾಂ, ಓಕೆ ಓಕೆ.
ಹಾಗೆ ಮಾಡ್ರನ್ ಹೋಟೆಲ್ನ ಮಾಲೀಕರು ಹೆಬ್ಬಾರ್ ಅಂತ ಹೇಳಿ ಅವರು ಅಷ್ಟೇ.
ಹಾಂ ಹಾಂ,
ಯಾಕೆಂದರೆ ಹೋಟೆಲ್ ಉದ್ಯಮ ಅಂದರೆ ಅದೊಂದು ಹಸಿದು ಬಂದವರನ್ನ ಆಶ್ರಯ ತಾಣ ಆಗಿತ್ತು, ಅದೇನೋ ಹಣ ಗಳಿಸುವಂಥ ಇದು ಆಗಿರಲಿಲ್ಲ.
ಹೌದು.
ನಮ್ಮ ಮಂಡಿಪೇಟೆನಲ್ಲೂ ಅನೇಕ ಹೋಟೆಲ್ಗಳು, ಹೋಟೆಲ್ ಸ್ಟ್ರೀಟ್ನಲ್ಲಿ ಅನೇಕ ಹೋಟೆಲ್ಗಳು, ಮಣ್ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಹೋಟೆಲ್ಗಳು, ಎಷ್ಟು ಎಸ್ ಎಸ್ ಪುರಂನಲ್ಲಿ ಹೋಟೆಲ್ಲು, ಮತ್ತು ಹೀಗೆ ಅನೇಕ ಕಡೆ ಹೋಟೆಲ್ ಉದ್ಯಮಗಳು ದಿನೇ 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 ಬೆಳೀತಾ ಬೆಳೀತಾ ದೊಡ್ಡ ಉದ್ಯಮವಾಗಿ ಬೆಳೆದಿದೆ. ಇವತ್ತು ಹೋಟೆಲ್ ವುಡ್ಲ್ಯಾಂಡ್ಸ್ ಅವತ್ತಿಗೆ ತುಂಬ ಫೇಮಸ್ಸು. ಬಸ್ ಸ್ಟ್ಯಾಂಡಿನ ನಿಯರಲ್ಲಿ ಹೋಟೆಲ್ ವುಡ್ಲ್ಯಾಂಡ್ಸ್ ಬಲ್ಲೂಕರಾಯರು ಅಂತ ಹೇಳಿ ಅದನ್ನು ನಿರ್ವಹಿಸ್ತಾ ಇದ್ರು.
ಹಾಂ, ವುಡ್ಲ್ಯಾಂಡ್ಸ್. ಹೌದು.
ಈಗ ಅವರ ಮಗ ಗುರು ಗುರುಪ್ರಸಾದ್ ನೋಡ್ಕೋತಾ ಇದ್ದಾರೆ ಅಂತ ಗೊತ್ತೀನಿ.
ಓಕೆ.
ಅಲ್ಲೇ ಹೆಲ್ತ್ ಕ್ಯಾಂಟೀನ್ ಇದ್ದದ್ದು ಅದೇ ಜಾಗದಲ್ಲಿ, ಜಯಣ್ಣವರು ಅಂತ ಹೇಳಿ
ಹಾಂ.
ಹಾಂ
ಅವರು ಒಳ್ಳೆ ತುಂಬ ಹೆಸರು ಮಾಡಿದಂಥ ಹೋಟೆಲ್ ಉದ್ಯಮಿಗಳು.
ಓಕೆ ಸರ್, ಈ ಹೊರಪೇಟೆನಲ್ಲಿ ಒಂದು ಹೋಟ್ಲು ಬಗ್ಗೆ ಹೇಳ್ತಾ ಹೇಳಿದ್ರಿ, ಸಿನಿಮಾದವರಿಗೆಲ್ಲ ಅಂದರೆ ನಾಟಕ ತಂಡಗಳಿಗೆ ಉಚಿತವಾಗಿ ಊಟ ಕೊಡ್ತಾಯಿದ್ರು ಅಂತ.
ಹ್ಞೂ ನಾಟಕದ ಹೌದು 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 ಹೌದು
ಸೊ ನೀವು ಅವಾಗ ಗುಬ್ಬಿ ವೀರಣ್ಣ ಮತ್ತು ನಾಟಕಗಳು ಆಡೋಕ್ಕೆ ಬರ್ತಿದ್ದವ್ರನ್ನೆಲ್ಲ ನೋಡಿದ್ರಾ?
ಹೌದು ಸರ್, ಹೌದು ಹೌದು. ಏಕೆಂದರೆ ಸ್ವಲ್ಪ ನಾಟಕ ತಂಡಗಳ ಜೊತೆನಲ್ಲೂ ನಾನು ಗುರುತಿಸ್ಕೊಂಡಿದ್ದೆ.
ಹಾಂ ಹಾಂ
ಹಾಗಾಗಿ ನಮ್ಮ ಒಬ್ಬರು ಕಸಿನ್ ಬ್ರದರು ತುಮಕೂರಿನಲ್ಲಿ ವಿಶೇಷ ಒಂದು ನಾಟಕದ ಕಂಪನಿಯನ್ನೇ ನಡೆಸ್ತಾ ಇದ್ರು, ಚೇತನ ಕಲಾಮಂದಿರ ಅಂತ ಹೇಳಿ ಮಾಡಿಕೊಂಡು ಅನೇಕ ನಾಟಕಗಳನ್ನೆಲ್ಲ ತುಮಕೂರಲ್ಲಿ ಮಾಡ್ತಾಯಿದ್ರು.
ಹಾಂ ಓಕೆ ಹಾಂ
ಅವರು ಮುಸುರಿ ಕೃಷ್ಣಮೂರ್ತಿಗಳು, ಡಿಗ್ರಿ ನಾಗರಾಜ್ ಇವರೆಲ್ಲರಿಗೂ ಬಹಳ ಆತ್ಮೀಯರು.
ಹಾಂ ಹಾಂ ಹಾಂ
ಹಾಗಾಗಿ ಆ ನಾಟಕ ಕಂಪನಿಗಳ ಜೊತೆನಲ್ಲೂ ನಿಕಟವಾದ ಸಂಬಂಧ ನನಗಿದ್ದಿದ್ದರಿಂದ ಅವ್ರಿಗೆ ಊಟ ತಿಂಡಿ ಕೊರತೆ ಆದಾಗ ಎಲ್ಲಿ ಏನು ಅಂತಿದ್ದಾಗ ನಾವು ಕೈ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಿದ್ದು ಹೊರಪೇಟೆ ಸರ್ಕಲಲ್ಲಿದ್ದ ವಾಸಣ್ಣವರ ಹೋಟೆಲ್.
ಓಕೆ ಹಾಂ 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 ಅವ್ರಿಗೆ ನಾಟಕದಲ್ಲಿ ಅಭಿರುಚಿ ಇತ್ತಾ ವಾಸಣ್ಣವ್ರಿಗೆ?
ಇಲ್ಲ ಇಲ್ಲ, ಅವ್ರ ನಾಟಕ ನೋಡಲಿಕ್ಕೂ ಬರ್ತಾ ಇರಲಿಲ್ಲ,
ಇಲ್ಲ. ಹಾಂ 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 ನಾಟಕ ನೋಡಲಿಕ್ಕೂ ಬರ್ತಿರಲಿಲ್ಲ.
ಬರ್ತಿರ್ಲಿಲ್ಲ.
ಹಾಂ
ಅಲ್ಲಿ ಹಿಂದಿ ಪ್ರಚಾರ ಸಮಿತಿ ಅಂತ ಹೇಳಿ ಒಂದು ದಕ್ಷಿಣ ಪ್ರಾಂತ್ಯ ಪ್ರಚಾರ ಸಮಿತಿ ಇತ್ತು, ಅದರ ಪೋಷಕರಾಗಿಯೂ ಅವರಿದ್ದರು.
ಹಾಂ ಓಕೆ ಓಕೆ.